ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಕಾರ್ ನಮ್ಮ ಹತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ಹಳೆಯ ಯಾವುದಾದರೂ ವಾಹನವನ್ನು ಮಾರಾಟ ಮಾಡುವುದಿದ್ದರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮುಖಾಂತರ ಡೀಟೇಲ್ಸನ್ನು ಕಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಾಹನ Swift Dzire ಆಗಿದ್ದು ಇದರ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ. ಹಲೋ, ನಮಸ್ಕಾರ.
ಹಾಂ, ನಮಸ್ತೆ ಸರ್, ಹೇಳಿ ಸರ್.
ಸರ್, ಒಂದು ನೀವು Swift Dzire ಹಾಕಿದ್ರಲ್ಲ ಸರ್?
ಹೌದು ಸರ್.
ಸರ್, ಗಾಡಿ ಮಾಡಲ್ ಏನು ಹೇಳಿ?
ಸರ್, 2018 ಮಾಡಲು ಸರ್.
2018 ಮಾಡಲಾ?
Single owner sir.
Single ಓನರ್ದೆ, okay.
ಹೌದು ಸರ್.
ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾರು?
ಇಲ್ಲ ಸರ್, ಇಲ್ಲ ಸರ್, ಗಾಡಿ ಒರ್ಜಿನಿಟಿ ಇದೆ ಸರ್.
ಒರಿಜಿನಲ್ ಇದೆಯಾ?
ಹೌದು ಸರ್.
ಹೌದಾ? ಪೇಪರ್ಸ್ ಏನು?
ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಇದೆಯಾ?
ಹೌದು ಸರ್.
ಓಕೆ ಓಕೆ ಯಾವುದೇ ಥರ ಲೋನ್ ಗೀನ್ ಇದೆಯಾ?
ಸರ್, ಎಲ್ಲ ಏನು ಲೋನ್ ಗೀನ್ ಇಲ್ಲ ಸರ್, CC condition ಗಾಡಿ ಸರ್.
CC condition ಇದೆಯಾ ಸರ್?
ಹೌದು ಸರ್.
ಪೆಟ್ರೋಲಾ, ಡೀಸೆಲಾ?
Sir, diesel version sir.
Diesel ವರ್ಷನಾ?
ಹೌದು sir.
Okay okay tyre condition ಏನಿದೆ?
ಸರ್, ನಾಲ್ಕು ನಾಲ್ಕು ಬ್ರಿಡ್ಜ್‌ಸ್ಟೋನ್ ಹೊಸ ಟೈರು ಸರ್.
ಹಾಂ ಸರ್, ಎಷ್ಟು ಪರ್ಸೆಂಟ್ ಇದೆ?
ಸರ್, ಹೊಸ ಟೈರೇ, ಇನ್ನು ಹಾಕಿ 1,000 ಓಡಿಲ್ಲ ಗಾಡಿ.
ಹೌದಾ?
ಹೌದು sir.
Okay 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 interior ಏನೇನು ಬರುತ್ತೆ?
ಸರ್, ಸಿಸ್ಟಮ್ ಇದೆ.
ಹಾಂ ಸರ್.
ಸ್ಪೀಕರ್ಸ್ ಇದೆ, ಸೀಟ್ ಕವರ್ಸು, ಫ್ಲೋರ್ ಮ್ಯಾಟು, ಗಾಡಿ ಮ್ಯಾಟ್ ಎಲ್ಲ ನೀಟಾಗಿದೆ ಸರ್. ಇನ್ಸೈಡ್ ಫುಲ್ಲು ನೀಟಾಗಿದೆ ಗಾಡಿ.
ಹೌದಾ?
ಹೌದು ಸರ್.
ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಏರ್ ಬ್ಯಾಗ್ ಬರುತ್ತೆ, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಒಂದು.
ಸಿಂಗಲ್ ಏರ್ ಬ್ಯಾಗ್ ಇದೆಯಾ?
ಹೌದು ಸರ್.
ಹೌದಾ ಸರ್, ಲೊಕೇಶನ್ ಎಲ್ಲಿ ಬರುತ್ತೆ ಇದು?
ಸರ್, ದಾಬಸ್ಪೇಟೆ.
ದಾಬಸ್ಪೇಟೆ, ಬೆಂಗಳೂರು.
ಹೌದು ಸರ್.
ಹೌದಾ?
ಹೌದು sir.
Okay okay sir, price ಏನು ಹೇಳ್ತೀರಾ?
ಸರ್, ಫುಲ್ ಕ್ಯಾಶಿಗೆ ಬಂದರೆ ಸರ್, ಒಂದು 4.60 ಕೊಟ್ಬಿಡ್ತೀನಿ ಸರ್.
ಏನು ಲೋನಲ್ಲಿ ಕೊಡ್ತೀರಾ?
ಇಲ್ಲ ಸರ್, ಫುಲ್ ಕ್ಯಾಶ್ ಸರ್.
ಹಾಂ, ಫುಲ್ ಕ್ಯಾಶ್ ನಾಲ್ಕು ಫೈನಲ್ಲಾ ಸರ್ ಅದು?
60 ಸರ್. ಹಾಂ, ಬರಲಿ ಸರ್, ನಿಮ್ಮ ಕಡೆಯಿಂದ ಬರಲಿ, ಇನ್ನೊಂದು 5,000 ಕಮ್ಮಿ ಮಾಡಿ ಕೊಡೋಣ.
ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ನೋಡಿ, ನಮ್ಮ ಕಡೆಯಿಂದ ಬಂದರೆ ಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ.
ಗ್ಯಾರಂಟಿ ಮಾಡಿಕೊಡ್ತೀನಿ ಸರ್.
ಮಾಡಿಕೊಡ್ತೀರಾ?
ಮಾಡಿಕೊಡ್ತೀನಿ ಸರ್, ಮಾಡಿಕೊಡ್ತೀನಿ.
Thank you sir.